ಅಷ್ಟು
ಮಧುಗಿರಿಯನ್ನು ಬಿಟ್ಟು tumakur ಗ್ರಾಮಾಂತರಕ್ಕೆ ಬರೋದಕ್ಕೆ ಕಾರಣ ಏನು?
ಇಲ್ಲ, ನನಗೆಲ್ಲ ಒಂದು ಕಡೆ tumakur ಗ್ರಾಮಾಂತರದಲ್ಲಿ ಈಗಿರುವಂಥ ಶಾಸಕರು ನಾನು ಬಿಟ್ಟರೆ ಇನ್ಯಾರು ಗೆಲ್ಲಕ್ಕಾಗತ್ತೆ ಇಲ್ಲಿ ಅನ್ನುವಂಥ ಮಟ್ಟಕ್ಕೆ ಯೋಚನೆ ಮಾಡೋವಂಥದ್ದು. ಸ ಮತ್ತು ಕೆಲವು ಕಾರ್ಯಕರ್ತರು jds ಎಸ್ನಲ್ಲಿದ್ದಂಥ ಕೆಲವು ಕಾರ್ಯಕರ್ತರು ಅವತ್ತು ಅವತ್ತಿನ ಪರಿಸ್ಥಿತಿಗಳಲ್ಲಿ ನನಗೆ ಬಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಸರ್ ತಾವು ದಯವಿಟ್ಟು tumakur ಗ್ರಾಮಾಂತರಕ್ಕೆ ಬರಲೇಬೇಕು ಸರ್, ರಿಕ್ವೆಸ್ಟ್ ಮಾಡ್ಕೋತೀವಿ ನಮಗೆ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ನಮ್ಮ ತಂದೆ ಹತ್ರ ಕೂಡ ಬಂದು ಕೇಳಿದ್ರು, ಇಲ್ಲ ಗ್ರಾಮಾಂತರಕ್ಕೆ ನೀವು ಬರಬೇಕು, ಇಲ್ಲಿ ಈಗಿರೋ ಎಮ್ ಎಲ್ ಎ ಮೇಲೆ ಚುನಾವಣೆ ಮಾಡೋಕ್ಕೆ ನೀನೇ ಸರಿ ಅನ್ನೋವಂಥದ್ದು ಇಲ್ಲಿ ಆಯ್ಕೆ ಆಗಿತ್ತು. ಸೊ ಅವರೆಲ್ಲ ಬಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು ಮನೆಗೆ ಬಂದು. ಇಲ್ಲಿ ಬಂದು ನೋಡಿದ್ವಿ ವಾತಾವರಣ, ನೋಡೋಣ ಆಯಿತು ಮಾಡಲೇಬೇಕು ಅಂತೇಳಿ ಎರಡು ಸಾವಿರದ ಹನ್ನೆರಡನೇ ಇಸ್ವಿಲಿ, ಅಂದರೆ ಕೊನೆಯಲ್ಲಿ ಎರಡು ಸಾವಿರದ ಹದಿಮೂರು ಚುನಾವಣೆ ಏನೇನು ಡಿಕ್ಲೇರ್ ಆಗ್ತಿತ್ತು ಆ ಟೈಮಲ್ಲಿ ಬಂದು ನಾನು ಗ್ರಾಮಾಂತರಕ್ಕೆ ಬಂದೆ. ಅವಾಗ ಚುನಾವಣೆ ಆಯಿತು. ನಾನು ಬರೀ ಸಾವಿರ ಚಿಲ್ಲರೆ ಓಟು, ಸಾವಿರ ಚಿಲ್ಲರೆ ಅಂದರೆ ಒಂದು ಎಂಟುನೂರು ಎಂಟುನೂರೈವತ್ತು ಬಂದಿದ್ರೆ ನಾನು ಗೆದ್ಬಿಡಿವೆ ಅವತ್ತು. ಭಾಳ ಹತ್ರವಾಗಿ ಹೊಸಬ ನಾನು ಈ ಕ್ಷೇತ್ರಕ್ಕೆ. ಪಾಪ ಈಗಿರೋ ಶಾಸಕರು ಅಭಿವೃದ್ಧಿ ಅಧಿಕಾರ ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಿದ್ರು, ನಾನು ಮಾಡಿರೋ ಅಭಿವೃದ್ಧಿ ಯಾರೂ ಮಾಡಿಲ್ಲ ಈ ರಾಜ್ಯದಲ್ಲಿ ಅಂತೇಳಿ ಓಡಾಡ್ಕೊಂಡಿದ್ದರು ಪಾಪ. ಅಂಥ ಅಭಿವೃದ್ಧಿ ಅಧಿಕಾರನ ವಿರುದ್ಧವಾಗಿ ನಾನು ಚುನಾವಣೆ ಫೇಸ್ ಮಾಡಿದಾಗ ನಾನು ಸೋತಿದ್ದು ಕೇವಲ ಎಂಟುನೂರೈವತ್ತು ಒಂಬೈನೂರು ಓಟು ಸೋತಿದ್ದಷ್ಟೇ, ಫಸ್ಟ್ ಟೈಮ್. ಆಮೇಲೆ ಎರಡು ಸಾವಿರದ ಎಂಟರಲ್ಲಿ ಎರಡು ಸಾವಿರದ ಹದಿನೆಂಟಲ್ಲಿ ಸಾರಿ ಎರಡು ಸಾವಿರದ ಹದಿನೆಂಟಲ್ಲಿ ನಾನು ಮತ್ತೆ ಅವ್ರನ್ನ ಸೋಲಿಸುವಂಥ ಕೆಲಸ ಆಯಿತು, ಗೆದ್ದೆ ನಾನು, ಆರು ಸಾವಿರ ಓಟಲ್ಲಿ ಗೆದ್ದೆ ನಾನು.
ಸುರೇಶ್ ಗೌಡ್ರ ಮೇಲೆ ಚುನಾವಣೆ ನಿಂತ್ಕೊಳ್ಳಿಕ್ಕೆ ಪ್ರಮುಖ ಕಾರಣ ಏನು? ವೈಯಕ್ತಿಕ ದ್ವೇಷ ಏನಾದರೂ ಇದೆಯಾ?
ಏನು ನಮ್ಗೆ ನೋಡಿ, ರಾಜಕೀಯ ವರ್ತ್ ಪರ್ಸನ್ ನಾನು ಅವರೆಲ್ಲ ಒಳ್ಳೆ ಸ್ನೇಹಿತರುಗಳೇ. ಇನ್ನು ನಾವು ಒಪ್ಕೊಂತೀವಿ, ಆತ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ದ್ವೇಷ ಪಾಲಿಟಿಕ್ಸು. ಹಾಂ, ಯಾರು ಕೂಡ ಅವ್ರ ಮುಂದೆ ನಿಂತ್ಕೋಬಾರ್ದು, ನಾನು ಬಿಟ್ಟರೆ ಇಲ್ಲ ಅನ್ನೋ ಭಾವನೆ ಹೆಚ್ಚೈತೆ ಆ ಮನುಷ್ಯನಿಗೆ. ಸೊ ಹಾಗಾಗಿ ಅಂಥವ್ರ ವಿರುದ್ಧ ರಾಜಕಾರಣ ಮಾಡಬೇಕು ಅನ್ನೋ ಸ್ಟಾರ್ಟ ನಮಗೆ, ಅದು ಬಿಟ್ಟರೆ ಬೇರೇನಿಲ್ಲ.
ನೀವು ಸ್ನೇಹಕ್ಕೆ ರೆಡಿ ಇದ್ದೀರಿ?
Hundred percent. ನೋಡಿ, ರಾಜಕಾರಣ ಬರೋದು ಒಂದೇ ತಿಂಗಳಲ್ವೇ ಚುನಾವಣೆ. ಚುನಾವಣೆ ಒಂದು ತಿಂಗಳು ಮಾಡಬೇಕಷ್ಟೇ. ಒಂದು ತಿಂಗಳು ಅದಾದ್ಮೇಲೆ ನಾವು ಸ್ನೇಹಿತರು, ಅವ್ರ ಸ್ನೇಹಿತರು, ಯಾವ ಪಕ್ಷ ಬರಲ್ಲ. ಗೆದ್ದವನು ಕೆಲಸ ಮಾಡಬೇಕಾಗ್ತದೆ. ಅಕಸ್ಮಾತ್ ತಪ್ಪು ಮಾಡಿದ್ರೆ ತಿದ್ತೀವಿ, ನೋಡಪ್ಪ ಹಿಂಗೆ ಹೋಗ್ಬೇಕು ಅಂತೇಳಿ ನಾವು ವಿರೋಧ ಮಾಡ್ತೀವಿ, ಕೆಲಸ ಮಾಡಬೇಕಷ್ಟೇ ಅಲ್ವೇ.
ಆಗಲೇ ಹೇಳ್ತಾ ಇದ್ರಿ ಕೇಸ್ಗಳನ್ನು ಹಾಕಿಸ್ತಾರೆ ಕಾರ್ಯಕರ್ತರುಗಳ ಮೇಲೆ, ಯಾವ ರೀತಿ ಕೇಸ್?
ಅಯ್ಯೋ ನಾನಾ ರೀತಿ ಸರ್. ಎರಡು ಸಾವಿರದ ಎಂಟರಲ್ಲಿ ಈಗ ಸೈಲೆಂಟ್ ಆಗಿಬಿಟ್ಟವ್ರೆ, ಸರ್ಕಾರ ಇಲ್ವಲ್ಲ. ಈ ಸರ್ಕಾರ ಏನೋ ಬಂದಿತ್ತು ಅಂದರೆ ಪಾಪ ನಮ್ಮ jds ಕಾರ್ಯಕರ್ತರು ಏನು ಚುನಾವಣೆ ಅವ್ರು ಯಾರೂ ಹೊರಗೆ ಬರೋಕ್ಕಾಗ್ತಿರ್ಲಿಲ್ಲ. ಆ ಮಟ್ಟಕ್ಕೆ ದಬ್ಬಾಳಿಕೆ ಆಗ್ಬಿಡೋದು ಈ ಕ್ಷೇತ್ರದಲ್ಲಿ. ಏನಪ್ಪ ಅಂದರೆ ಗೌರ್ಮೆಂಟ್ ಇಲ್ಲ, ಎಲ್ಲ ಬಾಲಾಗೆಲ್ಲ ಕಟ್ಟಾಗೈತೆ, ಸುಮ್ಮನೆ ಕೂತವ್ರ ಮನೆಯಾಗೆ ಪಾಪ.